ಸಮಸ್ಯೆಗಳು ಬಂದಾಗ ಬರೋದಿಲ್ಲ ಅಂತಲ್ಲ, ಬರ್ತವೆ. ಭಕ್ತಿ ಮಾಡೋದ್ರಿಂದ ಸಮಸ್ಯೆಗಳು ಬರ್ತವೆ. ಭಕ್ತಿ ಮಾಡೋದು ಒಳ್ಳೇದೇ, ಸಮಸ್ಯೆಗಳು ಬಂದ್ರೆ ಒಳ್ಳೇದೇ. ಯಾಕೆ? ಅನೇಕರು ಭಕ್ತಿವಂತರನ್ನ ಸಮಸ್ಯೆಗಳು ದೇವರಿಗೆ ಹತ್ತಿರ ಮಾಡ್ತವೆ. ಕೆಲವು ಭಕ್ತರು ಇರ್ತಾರೆ, ಅವರು ನಾಮಕಾರ್ಥವಾಗಿ ಬರ್ತಿರ್ತಾರೆ. ಅಂತವ್ರಿಗೆ ಸಮಸ್ಯೆಗಳು ಬಂದ್ರೆ ದೇವರಿಂದ ದೂರ ಆಗ್ತಾರೆ. ಸೊ ದೇವರಿಗೆ ಹತ್ತಿರವಾಗೋದು, ದೇವರಿಂದ ದೂರ ಹೋಗೋದು ನಮ್ಮ ಮೇಲೆ ಡಿಪೆಂಡ್, ನಾವು ತೆಗೆದುಕೊಳ್ಳುವಂತ ತೀರ್ಮಾನದ ಮೇಲೆ ಡಿಪೆಂಡ್ ಆಗಿರ್ತದೆ. ಹಣದಿಂದ ಬರ್ತವೆ, ಜನದಿಂದ ಬರ್ತವೆ, ಮತ್ತೆ ಆರೋಗ್ಯದ ವಿಚಾರವಾಗಿ ಬರ್ತವೆ, ಆಸ್ತಿ ವಿಚಾರವಾಗಿ ಬರ್ತವೆ, ನನ್ನ ಆಪ್ತರು ಸ್ನೇಹಿತರು ಅಂತ ಹೇಳ್ಕೊಳ್ಳುವಂತವರ ಜನಗಳಿಂದಲೂ ಕೂಡ ಸಮಸ್ಯೆಗಳು ಬರ್ಬೋದು. ನನ್ನವರು ಅಂತ ಫೀಲ್ ಆಗ್ತಾ ಇದೀವಿ, ಬ್ಲಡ್ ರಿಲೇಷನ್ ಅಂತ ಅಂದ್ಕೊಳ್ತಾ ಇದೀವಿ, ಕ್ಲೋಸ್ ಫ್ರೆಂಡ್ ಅಂತ ಅನ್ಕೊಳ್ತಾ ಇದೀವಿ ಅಲ್ವಾ? ಇಂಥವರಿಂದ ಕೂಡ ಸಮಸ್ಯೆಗಳು ಬರ್ಬೋದು. ಸಮಸ್ಯೆಗಳು ಹೇಗಾದ್ರೂ ಯಾವ ರೂಪದಲ್ಲಾದ್ರೂ ಬರ್ಬೋದು. ಆದ್ರೆ ಭಕ್ತಿವಂತರಾಗಿ ನಾವ್ ಇದೀವಲ್ಲ, ನನ್ನ ಸಮಸ್ಯೆ ಯಾವತ್ತೂ ಕೂಡ ನನ್ನ ದೇವರ ಮುಂದೆ ದೊಡ್ಡದಲ್ಲ. ಸೊ ನಾವು ದೇವರ ಮಗನಾಗಿದ್ದೀವಿ, ನಾವು ದೇವರ ಮಗಳಾಗಿದ್ದೀವಿ. ಹಾಗಂದ್ಮೇಲೆ ನಮಗೆ ದೇವರೊಂದು ಮಾರ್ಗ ಏರ್ಪಾಟು ಮಾಡಿರ್ತಾರೆ. ಯೋಸೇಫನು ಸತ್ಯವೇದದಲ್ಲಿ ನೋಡ್ತೇವೆ, ಭಕ್ತಿಯಲ್ಲಿ ಬೆಳೆದಂತ ಒಬ್ಬ ವ್ಯಕ್ತಿ. ಯೋಸೇಫನು ದೇವರಿಗೆ ಹತ್ತಿರವಾಗಿ ಬೆಳೀತಾ ಇದ್ದಾನೆ. ಆತನಿಗೆ ದೇವರು ದರ್ಶನ ಕನಸುಗಳನ್ನು ಕೊಟ್ಟು ಯಾವ ರೀತಿ ನಡೆಸ್ತಾ ಇದ್ದಾನೆ ಭಕ್ತಿಯಲ್ಲಿ ನೋಡಿ. ಯೋಸೇಫನಿಗೆ ಮನೆಯಲ್ಲಿ ಪ್ರೀತಿ ಇಲ್ಲ, ದ್ವೇಷ ಮಾಡ್ತಾ ಇದ್ರು ಜನಗಳು, I mean ಸ್ವಂತದವರು, ಸಹೋದರರು. ಹಾಗೇನೆ ಆತನನ್ನ ಮಾರ್ಬಿಡ್ಬೇಕೆಂಬುದಾಗಿ ನೋಡಿ, ಎಂತ ಒಂದು ಕೆಟ್ಟ ಆಲೋಚನೆ. ಆದ್ರೆ ಯೋಸೇಫನು ತಂದೆ ಕಾಣಿಸ್ತಾನೆ, ಇಸ್ರಾಯೇಲನು ಅಂದ್ರೆ ಯಾಕೋಬನ್ ಕಾಣಿಸ್ತಾನೆ ಯೋಸೇಫನನ್ನ. ಅವರು ಆ ಶೆಕೀಮಿನಲ್ಲಿ ಹೋಗಿ ಕುರಿಗಳು ಕಾಯ್ತಾ ಇರೋ ಅಥವಾ ಕಾಯ್ತಾ ಇದಾರೆ ಅಂತ ಗೊತ್ತಾದಾಗ ಯೋಗಕ್ಷೇಮ ವಿಚಾರಣೆ ಮಾಡಿಕೊಂಡು ಬಾ ಅಂತ ಕಳಿಸ್ತಾನೆ ಯೋಸೇಫನನ್ನ. ಯೋಸೇಫನು ಒಳ್ಳೆಯವನಾಗಿದ್ದಾನೆ, ಆತನಿಗೆ ಬೇರೊಬ್ರು ಕೆಟ್ಟದಾಗಿ ಮಾಡ್ಬೇಕು, ಕೆಟ್ಟದು ಮಾಡ್ಬೇಕಂತ ಬಯಸಿದ್ರು. ಯೋಸೇಫನು ಯಾರು ಕೆಟ್ಟದ್ದು ಬಯಸ್ಲಿಲ್ಲ. ಅಂದ್ರೆ ಯೋಸೇಫನು ಯಾವಾಗ ಒಳ್ಳೆಯವನಾಗಿದ್ರು ದೇವರ ಜೊತೆ, ಅವಾಗ ದೇವರು ಯೋಸೇಫನಿಗೆ ಏನೆಲ್ಲ ಮಾಡ್ಬೇಕೋ ಪ್ಲಾನ್ಗಳು ಮಾಡ್ಬಿಟ್ಟಿದ್ರು. ನಾವು ಹಾಗೇನೆ, ನಮಗೆ ಈ ಜನ ಅಲ್ವಾ, ಜನರಿಂದ ಪ್ರಾಬ್ಲಮ್ ಬರ್ತದೆ. ಅವಾಗ ನಾವು ಏನೇ ಜನಗಳು ನಮ್ಗೆ ಪ್ರಾಬ್ಲಮ್ ಮಾಡ್ಲಿ, ಏನೇ ಜನಗಳು ನಮ್ಗೆ ವಿರುದ್ಧವಾಗಿ ಕುತಂತ್ರಗಳು ರೂಪಿಸ್ಲಿ, ಏನು ಅಲ್ವಾ, ಜನಗಳು ನಂಬಕ್ ಆಗ್ಲಿ, ನಮ್ ಪಕ್ಕದಲ್ಲೇ ಇರ್ತಾರೆ, ಇದ್ದಂಗೆ ಇರ್ತಾರೆ, ನಮ್ಗೆ ಚೂರ್ ಹಾಕಿರ್ತಾರೆ. ದುಶ್ಮನ್ ಕಿದರ ಅಂದ್ರೆ ಬಗಲ್ ಮೇ ಅಲ್ಲ, ಪಕ್ಕದಲ್ಲೇ ಇರ್ತಾರೆ ದುಶ್ಮನ್. ಈ ದುಶ್ಮನ್ ಹೆಂಗಾದ್ರೂ ಕೂಡ ದುಷ್ಟನ ಏನ್ ಮಾಡ್ತಾನೆ, ನಮ್ಮನ್ನ ಬಹಳ ಮಟ್ಟಿಗೆ ನಂಬಿಕೆಯಿಂದ ದೂರವಾಗ್ಲಿಕ್ಕೆ ಅಥವಾ ದೇವರ ಭಕ್ತಿಯಿಂದ ದೂರವಾಗ್ಲಿಕ್ಕೆ ಅವನು ಆಲೋಚನೆ ಹುಡುಕ್ತಿರ್ತಾನೆ. ನಾವು ಒಳ್ಳೇದೇ ಮಾಡ್ತಿರ್ತೀವಿ ಅವ್ರಿಗೆ, ಅವ್ರ ಮನೆ ನಾವು ಹಾಳು ಮಾಡಿರೋದಿಲ್ಲ, ನಾವ್ ಯಾರು ನಮ್ಗೆ ಕೆಟ್ಟದ್ದು ಬಯಸ್ತಿರ್ತೀವಿ ಅವ್ರಿಗೆ ನಾವು ಒಳ್ಳೇದೇ ಮಾಡಿರ್ತೀವಿ, ಅವ್ರ ಜೊತೆ ನಾವು ಒಳ್ಳೆಯವರಾಗಿರ್ತೀವಿ. ಆದ್ರೆ ಏನ್ ಮಾಡ್ತಿರ್ತಾರೆ, ಅವ್ರಿಗೆ ಯಾವುದೋ ಒಂದು ಕೆಟ್ಟ ಆಲೋಚನೆಗಳನ್ನ ಮಾಡಿ ಅವಾಗ ಅವರು ನಮ್ಮ ವಿಚಾರವಾಗಿ ನಮ್ಮ ವಿರುದ್ಧವಾಗಿ ಅವರು ಕೆಲವು ಕುತಂತ್ರಗಳನ್ನ ಮಾಡ್ತಿರ್ತಾರೆ. ಆವಾಗ್ಲೂ ಕೂಡ ದೇವರು ಕೈ ಬಿಡೋದಿಲ್ಲ, ಯೋಸೇಫನ್ನ ಕೈ ಬಿಡ್ಲು. ಯೋಗ ಯೋಗಕ್ಷೇಮ ವಿಚಾರಣೆ ಮಾಡ್ತಾನೆ ಯೋಸೇಫ. ಆದ್ರೂ ಕೂಡ ಹೋಗಿ ಆ ಗುಂಡಿಯೊಳಗೆ ಹಾಕಿ ಆಮೇಲೆ ಇಪ್ಪತ್ತು ರೂಪಾಯಿಗಳಿಗೆ ಆ ಇಸ್ಮಾಯಿಲರಿಗೆ ಮಾರಿಬಿಡ್ತಾನೆ ಯೋಸೇಫನನ್ನ. ನಾನು ಅಂದ್ಕೊಂಡಿದ್ದೀನಿ ಅವ್ರು ಮಾರ್ಬಿಟ್ರು ಪೀಡೆ ಮುಗೀತಂತ ಅನ್ಕೊಂಡಿರ್ಬೋದು. ಆದ್ರೆ ದೇವರು ಯೋಸೇಫನನ್ನ ಅದ್ಭುತ ಆಶೀರ್ವಾದಕ್ಕೆ ನಡೆಸ್ಕೊಂಡು ಹೋದ್ರು.
ಸಮಸ್ಯೆ ಬಂತು, ಆದ್ರೆ ದೇವ್ರ ಜೊತೆ ಇದ್ರಲ್ಲ, ಆ ಸಮಸ್ಯೆ ದೊಡ್ಡದಾಗಿಲ್ಲ ಯೋಸೇಫನಿಗೆ. ಮನೆಯಲ್ಲಿ ದೇವ್ರು ದೊಡ್ಡವನಾಗಿ ಯೋಸೇಫನ ಜೊತೆ ಇದ್ದ. ಆ ಗುಂಡಿಯಲ್ಲಿ ಯೋಸೇಫನ ಬಿದ್ದಾಗಲೂ ದೇವರು ದೊಡ್ಡವನಾಗಿ ಯೋಸೇಫನಿಗಿದ್ದ. ಐಗುಪ್ತ ದೇಶದಲ್ಲಿ ಹೋಗಿ ಪೋಟಿಫರನ ಮನೆಯಲ್ಲಿ ಕೆಲಸ ಮಾಡುವ ಮಾಡುವಾಗಲೂ ಕೂಡ ಯೋಸೇಫನಿಗೆ ದೇವರು ದೊಡ್ಡವನಾಗಿ ಜೊತೆ ಇದ್ದ. ಆ ಒಂದು ಸೆರೆಮನೆಯಲ್ಲಿ ಬಿದ್ದಾಗಲೂ ಕೂಡ ಯೋಸೇಫನ ಜೊತೆ ದೇವರು ದೊಡ್ಡವನಾಗಿದ್ದ. ಆ ಒಂದು ಅರಮನೆಗೆ ಹೋಗುವಾಗಲೂ ಕೂಡ ದೇವರು ಯೋಸೇಫನಿಗೆ ದೊಡ್ಡವನಾಗಿದ್ದ. ಸಮಸ್ಯೆ ಬಂತು, ಎಲ್ಲಿಗೆ ಓಡುವುದಾ? ದೇವರ ಬಳಿಗೆ. ಇವತ್ತು ನಮಗೆ ಸಮಸ್ಯೆ ಬಂದ್ರೆ ಎಲ್ಲಿ ಓಡ್ ಹೋಗ್ತೀವಿ ನಾವುಗಳು? ಜ್ಞಾನವಂತರು, ಲಾಯರ್ಸ್ ಅಲ್ವಾ, ಅಧಿಕಾರಿಗಳು, ಪ್ರಭಾವಿಗಳು, ಅನೇಕರ ಬಳಿಗೆ ನಾವು ಓಡಿ ಹೋಗ್ತಾರೆ. ಗಮನಿಸಿಕೊಳ್ಳೋಣ, ನಮ್ಮ ಕಾಲುಗಳು ಎಲ್ಲಿ ನಮ್ಮನ್ನ ಓಡಿಸ್ತಾವೋ, ನಮ್ಮ ಮೈಂಡ್ ಎಲ್ಲಿಗೆ ನಮಗೆ ನಡೆಸ್ತದೋ, ಕಂಟ್ರೋಲ್ ಮಾಡ್ತಿರ್ತದಲ್ಲ, ಗಮನಿಸ್ಕೊಳ್ಬೇಕು. ಹಣದಿಂದ ಬರ್ತವೆ ಎರಡನೇದಾಗಿ. ಮೊದಲು ಜನದಿಂದ ಪ್ರಾಬ್ಲಮ್, ಸಮಸ್ಯೆ ಹಣದಿಂದ. ಹಣ ಅನ್ನುವಂಥದ್ದು ಕೂಡ ಮನುಷ್ಯನನ್ನು ಬಹಳ ಮಟ್ಟಿಗೆ ಕೆಟ್ಟತನಕ್ಕೆ ಹೋಗ್ತಿರ್ತದೆ. ಯೂದ ಇಸ್ಕಾರಿಯೋತ, ಬಿಳಾಮ್, ಆಕಾನ್ ಅನೇಕರಿದ್ದಾರೆ. ಆ ಅನನ್ಯ ಸಫರ್ಯ ಬೈಬಲ್ ಅಲ್ಲಿ ಅಲ್ವಾ, ಅವರೆಲ್ಲ ನಾವು ನೋಡ್ಕೊಳ್ಳುವಾಗ ಹಣದ ವಿಚಾರವಾಗಿ ಯಾವ ರೀತಿ ಬಿದ್ದು ಹೋದ್ರೆ ನೋಡು, ಸಮಸ್ಯೆ ಇವ್ರಿಗೂ ಬಂತು. ಆದ್ರೆ ಇವರುಗಳು ಆ ಒಂದು ಆಸೆಯಿಂದ ದೂರ ಹೋಗ್ಲಿಲ್ಲ. ಇವತ್ತು ದೇವರು ಹಣ ಎರಡು ಕೂಡ ಪೈಪೋಟಿ ನಡೆಸ್ತದೆ ಲೋಕದಲ್ಲಿ. ಅನೇಕರು ಕೂಡ ಹಣದ ಕಡೆ ನೋಡ್ಕೊಂತ ದೇವ್ರನ್ನ ದೂರ ಹೋಗ್ತಾ ಇದ್ದಾರೆ ದೇವರಿಂದ. ಆದ್ರೆ ಭಕ್ತಿವಂತರು ಏನ್ ಮಾಡ್ತಾ ಇದಾರೆ? ದೇವರ ಕಡೆ ಹೋಗ್ತಾ ಇದ್ದಾರೆ. ಅದಕ್ಕೆ ಹಣ ನಮಗೆ ಇಂಪಾರ್ಟೆಂಟ್ ಅಲ್ಲ. ದೇವರು ಹತ್ರ ಬಂದವರು ಹಣ ಪಡ್ಕೊಳ್ಳುವಂತ ಧೈರ್ಯಸ್ತಾರೆ, ದೇವರು ಕೊಡ್ತಾರೆ. ಆದ್ರೆ ದೇವರನ್ನ ಬಿಟ್ಟು ಲೋಕಕ್ಕೆ ಹೋದವರು ನಿತ್ಯ ಜೀವ ಕಳ್ಕೊಳ್ತಾರೆ. ಅದಕ್ಕೆ ಒಂದ್ ಮಾತು ಯಾವತ್ತೂ ಕೂಡ ನಾನು ಚರ್ಚಲ್ಲಿ ಹೇಳ್ತಿರ್ತೇನೆ, money should be your good servant and bad master. ಒಳ್ಳೆ ಸೇವಕ ದುಡ್ಡಾಗಿರ್ಬೇಕು, ಆದ್ರೆ ಕೆಟ್ಟ ಗುರು ಅಂತ ಅನೇಕರ ಜೀವಿತ ಹಾಳು ಮಾಡ್ತಾನೆ. ಮನೆಗಳು ಹೊಡಿತಾ ಇಲ್ವಾ? ಎಷ್ಟು ಮನೆಗಳು ಹೊಡೆದಿಲ್ಲ, ಎಷ್ಟು ಕುಟುಂಬಗಳು ಹೊಡೆದಿಲ್ಲ, ಎಷ್ಟು ಗಂಡ ಹೆಂಡತಿ ಜೀವಿತಗಳು ಈ ದುಡ್ಡು ವಿಚಾರವಾಗಿ ಹೊಡೆದಾಟ ಆಗಿಲ್ಲ, ಎಷ್ಟು ಯವನಸ್ಥ ಮಕ್ಕಳ ಜೀವಿತಗಳು, ಯವನ ಸ್ತ್ರೀ ಯವನ ಪುರುಷರ ಜೀವಿತಗಳು ಈ ಒಂದು ಹಣದ ವಿಚಾರವಾಗಿ ಪಾಪದಲ್ಲಿ ಬಿದ್ದು ಎಷ್ಟು ಕೆಟ್ಟ ಕೆಲಸಗಳು ಒಳಗಾಗಿಲ್ವಾ? ಎಷ್ಟು ವ್ಯಾಮೋಹಕ್ಕೆ ಒಳಗಾಗಿ ಲೋಕಾನುಸಾರ ಕೆಟ್ಟ ಕೆಲಸ ಹಣ ಮಾಡಿಸ್ತಾ ಇಲ್ವಾ? ಎಸ್, ಅದಕ್ಕೆ ಈ ಒಂದು ಹಣದಿಂದ ಪ್ರಾಬ್ಲಮ್ಸ್ ಬರ್ತವೆ. ಆದ್ರೆ ದೇವರ ಬಳಿಗೆ ನಾವು ಬರ್ಬೇಕು. ಯಾರಾದ್ರೂ ನಿನ್ಗೆ ಹಣ ಆಫರ್ ಮಾಡ್ಬಿಟ್ರು ನೀನ್ ದೇವರನ್ನ ಬಿಡು ಅಂತ ಹೇಳುವಾಗ, ದೇವರಿಂದ ದೂರ ಹೋಗುವಂತ ಪ್ರೇರಣೆ ಮಾಡುವಾಗ, ಹಣ ನನಗೆ ಬೇಕಾಗಿಲ್ಲ, ನನಗೆ ದೇವರು ಬೇಕು. ದೇವರಿಗಿಂತ ಮಿಗಿಲಾಗಿದ್ದು ಏನು ಈ ಲೋಕದಲ್ಲಿ ಇಲ್ಲ, ಶ್ರೇಷ್ಠವಾದದ್ದು ಬೇರೆ ಇಲ್ಲ. ಯಾಕಂದ್ರೆ ದೇವರು ಆತನು ಪರಲೋಕ ಸಿಂಹಾಸನ ರೂಢನಾಗಿ ಪರಿಶುದ್ಧನಾಗಿ ನಮ್ಮನ್ನ ಆತನು ಕೊಂಡುಕೊಂಡಂತ ದೇವರಾಗಿದ್ದಾನೆ. ಗಮನಿಸ್ರಿ, ಹಣದಿಂದ ಬರ್ತದೆ. ಮೊದಲು ಜನದಿಂದ ಬರ್ತದೆ, ಹಣದಿಂದ ಬರ್ತದೆ. ಹೆಂಗಿರ್ಬೇಕು ನಾವುಗಳು ಅಲ್ವಾ? ದಾವೀದ, ಈ ದಾವೀದನು ಕಷ್ಟಕರವಾದಂತ ಜೀವಿತ, ಅಡವೆಯಲ್ಲಿದ್ದುಕೊಂಡು ಮನೆಯವರು ಮರೆತರು, ದೇವರು ಜ್ಞಾಪಕ ಮಾಡ್ಕೊಂಡು ನಡೆಸಿದ್ರು. ನೋಡಿ, ಆ ಅರಮನೆಗೆ ಬಂದಾಗಲೂ ಕೂಡ ಸೌಲ, ಯಾರೀ ಸೌಲ? ಅಭಿಷೇಕಿಸಲ್ಪಟ್ಟಂತ ಒಬ್ಬ ವ್ಯಕ್ತಿ, ರಾಜನಾಗಿದ್ದಾನೆ ಇಸ್ರಾಯೇಲರಿಗೆ. ಆದ್ರೂ ಕೂಡ ಗಮನಿಸ್ರಿ, ಆತನ ಒಂದು ಮೈಂಡ್ ಸೆಟ್ ಹೇಗಿದೆ. ಮಗಳನ್ನ ಕೊಡ್ತಾನೆ ತಿರುಗಿ ದಾವೀದನಿಗೆ.
ಆಗ್ಲೂ ಕೂಡ ಅಳಿ ಆಗ್ತಾನಲ್ವಾ, ಆಗ್ಲೂ ಕೂಡ ಆ ಒಂದು ಪ್ರೀತಿ ವಾತ್ಸಲ್ಯಗಳಿಲ್ಲ, ಕೊಲೆ ಮಾಡ್ಬೇಕಂತ ಯೋಚನೆ ಮಾಡ್ತಾನೆ. ಸಮಸ್ಯೆ ಯಾರಿಂದ? ಸ್ವಂತದವ್ರಲ್ವಾ. ಮಾಮ ಈಗ ಅಲ್ಲಿ ಅಳಿಯನ್ನು ಕೊಲೆ ಮಾಡ್ಬೇಕನ್ನುವಂತ ಸ್ಥಿತಿಗೆ ಇಳಿದು ಹೋಗ್ತಾ ಇದ್ದಾನಂದ್ರೆ ಹೇಗಿರ್ತದೆ ಹೇಳಿ? ನಮ್ಮವರು ನಮ್ಗೆ ಆಘಾತ ಮಾಡ್ತಾ ಇರುವಾಗ ನಮ್ಮ ಬದುಕು ಹೆಂಗ ಅನಿಸ್, ನಮ್ಮ ಮನಸ್ಸು ಹೆಂಗ ಅನಿಸ್ತದೆ? ಯಾಕಪ್ಪ ಇವ್ರು ನನ್ ಕೆಟ್ಟದ್ದು ಬಯಸ್ತಾ ಇದಾರೆ, ನಾನು ಯಾವತ್ತೂ ಅವ್ರಿಗೆ ಒಳ್ಳೇದನ್ನೇ ಬಯಸಿದ್ನಲ್ಲ, ಯಾವತ್ತು ನಾನು ಚೆನ್ನಾಗಿದ್ನಲ್ಲ, ಯಾಕೆ ಈ ರೀತಿ? ನೋಡಿ ಗಮನಿಸಿ. ಯಾಕಂದ್ರೆ ಸೈತಾನನ ಹಿಡಿತದಲ್ಲಿ ಇರುವಂತಹ ಜನ, ದೇವರ ಅಭಿಷೇಕಿಸಲ್ಪಟ್ಟ ಒಬ್ಬ ವ್ಯಕ್ತಿ ಸೌಲನಾಗಿರ್ಬೋದು, ಮೈಂಡ್ ಚೇಂಜ್ ಮಾಡಿಕೊಂಡ, ಕೆಟ್ಟ ನಡತೆಯಲ್ಲಿ ಅನುಸರಿಸಿದ, ಕೆಟ್ಟ ಭಾವನೆಗಳು, ಕೆಟ್ಟ ವಿಚಾರಗಳು, ನನ್ಗೆ ಇರಬೇಕು ಸಿಂಹಾಸನ, ನಾನೇ ಮುಂದೆ ಹೋಗ್ಬೇಕು, ನನ್ನ ಮಗನೇ ಮುಂದೆ ಹೋಗ್ಬೇಕು, ನನ್ನ ವಂಶನೇ ಬೆಳಿಬೇಕು. ನೋಡಿ ಗಮನಿಸ್ರಿ, ಯಾವಾಗ ನಾವು ಬೆಳಿತೀವಿ ಗೊತ್ತಾ? ದೇವರು ನಮ್ಮನ್ನ ಬೆಳೆಸುವಾಗ. ಅನೇಕರು ನಾನು ಬೆಳಿಬೇಕು, ನಾನು ಇರ್ಬೇಕು, ನಾನು ಹೋಗ್ಬೇಕು, ನಾನು ನಾನು ನಾನು. You can unless if God makes to enable stand there where you wish. ಆತನ ಎಲ್ಲಿ ನೀನು ನಿಲ್ಲಿಸ್ಬೇಕಂತ ಅನ್ಕೋ ಅಂತ ನಿಲ್ಲಿಸುವವರೆಗೂ ನೀನು ಹೋಗಿ ನಿನ್ನ ಇಷ್ಟಾನುಸಾರವಾಗಿ ನಿಲ್ಕೊಳಕ್ ನಿಂತ್ಕೊಳಕ್ ಆಗೋದಿಲ್ಲ. ಸೊ ಏನ್ ಮಾಡ್ಬೇಕು? ದಾವೀದನಿಗೆ ಕೂಡ ಸಮಸ್ಯೆ ಬಂತು. ದಾವೀದನ ಆಲಯಕ್ಕೆ ಓಡಿ ಹೋಗ್ತಾನೆ, ಪ್ರಾರ್ಥನೆ ಮಾಡ್ತಾನೆ, ಆರಾಧನೆ ಮಾಡ್ತಾನೆ. ಅದಕ್ಕೆ ನನಗೆ ದೇವರ ಆಲಯಕ್ಕೆ ಹೋದ್ರೆ ಎಷ್ಟೋ ಸಂತೋಷ, ಯಾರಾದ್ರೂ ಕರೆದ್ರೆ ಸಂತೋಷ ಅಂತ ದೇವರ ಆಲಯಕ್ಕೆ ಹೋಗಿ. ಹಾಗೆ ದಾವೀದನ ಮತ್ತು ಭಕ್ತಿಯರಲ್ಲಿ ದಾವೀದನ್ ಹೇಳ್ತಾನೆ, ದೇವರ ಸನ್ನಿಧಿಯಲ್ಲಿ ಇರ್ಬೇಕಂತ ಒಂದು ವಾರ ನಾನು ಕೇಳ್ಕೊಳ್ತೇನೆ, ಅಲ್ಲಿ ಇರ್ಬೇಕು ದೇವರ ಸನ್ನಿಧಿಯಲ್ಲಿ. ಗಮನಿಸಿರಿ, ಸಮಸ್ಯೆ ಬಂತು, ಆದ್ರೂ ಕೂಡ ದೇವರನ್ನ ವ್ಯಕ್ತಿ ಬಿಡ್ಲೇ ಇಲ್ಲ. ದೇವರಿಗೆ ಹತ್ತಿರವಾಗಿ ಇದ್ದಂತ ಒಬ್ಬ ವ್ಯಕ್ತಿಯನ್ನು ನಾವು ನೋಡ್ತಾ ಇದೀವಿ. ನೋಡಿ ಗಮನಿಸ್ಕೊಳ್ರಿ, ಎಂತ ಒಂದು ಮಾರ್ಗಗಳು, ಕಠಿಣವಾದ ಪರಿಸ್ಥಿತಿಗಳು ಬರ್ಬೋದು. ಸಹೋದರ ಸಹೋದರಿ, ದೇವರನ್ನ ಬಿಡೋದು ಬೇಡ ನಾವುಗಳು. ಹಾಗೆ ತಿರುಗಿ ನಾವು ನೋಡ್ತೇವೆ ಏಲಿಯ, ಏಲಿಯನ್ ಇಸ್ರಾಯೇಲ್ ರಾಜ ಅಹಾಬನ ಕಡೆಯಿಂದ ಪ್ರಾಬ್ಲಮ್ಸ್. ಆಕ್ಚುಲಿ ಇಸ್ರಾಯೇಲ್ ರಾಜ ಜನಗಳಿಗೆ ಒಳ್ಳೆ ಅಧಿಕಾರ ಕೊಡ್ಬೇಕು. ಇಸ್ರಾಯೇಲ್ ರಾಜನಿಗೆ ಸ್ಥಾನಮಾನ ಕೊಟ್ಟಿದ್ದು ದೇವರ ಅಹಾಬನಿಗೆ. ಆದ್ರೆ ಸತ್ಯ ಮರೆತ ಸುಳ್ಳು ಹಿಂಬಾಲಿಸಿದ ಅಹಾಬನು ಹೆಂಡತಿ ಹೇಸ್ಬೆಲ್ ಮಾತು ಕೇಳಿ ಅವಾಗ ಏಲಿಯನನ್ನ ಅಥವಾ ಏಲಿಯನ ಒಂದು ದೇವ ಮಕ್ಕಳ ಪ್ರವಾದಿಗಳನ್ನು ಕೊಲೆ ಮಾಡುವಂತಕ್ಕೆ ಸಂಚು ಮಾಡಿ ಹುಡುಕುತ್ತಾ ಇರುವಂತ ಅವಾಗ ಏಲಿಯನು ತಪ್ಪಿಸ್ಕೊಂಡು ಹೋದ, ಅಯ್ಯೋ ನನ್ಗೆ ಸಮಸ್ಯೆ ಬಂತು. ದೇವ್ರು ಹೇಳ್ತಾನೆ, ನಾನು ಆ ಏಲಿಯನು ದೇವ್ರಿಗೆ ಹೇಳ್ತಾನೆ, ನಾನು ಒಬ್ಬನೇ ಉಳಿದಿದ್ದೀನಿ, ಏನ್ ಮಾಡ್ಲಿ ಏನ್ ಮಾಡ್ಲಿ ಏನ್ ಮಾಡ್ಲಿ. ಗಮನಿಸ್ರಿ, ಏಲಿಯನ ದೇವರು ಪೋಷಣೆ ಮಾಡಿದ್ರು. ಸಮಸ್ಯೆ ಬಂತು, ಜನಗಳಿಂದ ಬರ್ತದೆ. ಪ್ರಭಾವ ಇರೋ ಜನಗಳು ಕೆಲವು ಸಾರಿ ಈ ಲೋಕದಲ್ಲಿರೋ ಜನ ನಮ್ಮನ್ನು ತುಳಿಯೋದಕ್ಕೆ ನೋಡ್ತಾರೆ, ನಿಂದೇನಿಲ್ಲ ತುಳಿದು ಬಿಡ್ತೇನೆ ಅಲ್ಲ. ಸಮಾಜದಲ್ಲಿ ಒಂದು ಮಾತಿದೆ, ಗಮನಿಸ್ರಿ, ನನ್ನ ತುಳಿಯೋದಿದ್ರೆ ನನ್ನ ತುಳಿಯುವಂತವರ ತಲೆ ತುಳಿಯೋರು ಒಬ್ರು ಇದ್ದೇ ಇರ್ತಾರಂತೆ. ಯಾವತ್ತೂ ಕೂಡ ಗಮನಿಸ್ಕೊಳ್ಬೇಕು. ಆ ಏಲಿಯ ಡಿಪೆಂಡ್ ಆದ ದೇವರು ಏಲಿಯನ ಕೈ ಬಿಡ್ಲಿಲ್ಲ. ನಿನ್ನ ನನ್ನನ್ನ ಕೈ ಬಿಡ್ತಾರ ದೇವರು? ನಾವು ಡಿಪೆಂಡ್ ಆಗ್ತಾ ಇದೀವಿ. ಈ ಲೋಕದಲ್ಲಿ ವಿಗ್ರಹಾರಾಧನೆ ನಾವು ಪೂಜೆ ಹೋಗ್ತಾ ಇಲ್ಲ. ಈ ಲೋಕದಲ್ಲಿರುವಂತ ಒಂದು ಫ್ರೆಂಡ್ಶಿಪ್ ಅಲ್ಲಿ ನಾವು ಹೋಗ್ತಾ ಇಲ್ಲ. ಈ ಲೋಕದಲ್ಲಿರುವಂತ ಹವ್ಯಾಸಗಳನ್ನು ನಾವು ಹೋಗ್ತಾ ಇಲ್ಲ. ಈ ಲೋಕದಲ್ಲಿರುವಂತ ಎಂಜಾಯ್ಮೆಂಟ್ ಅಂತ ಹೇಳಿಕೊಳ್ಳುವಂತ ಕೆಲವು ಸಂಗತಿಗಳು ನಾವು ಹೋಗ್ತಾ ಇಲ್ಲ. ಈ ಲೋಕದಲ್ಲಿ ಯಾವುದೇ ಆಗಿರ್ಲಿ ಆಕರ್ಷಣೆ ಆಗ್ತದಾ, ಅದಕ್ಕೆ ನಾವು ಹೋಗ್ತಾ ಇಲ್ಲ. ದೇವರಿಗಾಗಿನೇ ಇದ್ದೀವಿ. ಈ ಲೋಕದಲ್ಲಿ ಯಾರು ನಮ್ಮನ್ನ ದ್ವೇಷ ಮಾಡಿದ್ರು ಕೂಡ ದೇವರಿಗಾಗೇ ಇದೀವಿ. ಹಂಗ ಅಂದ ಮೇಲೆ ದೇವರು ಯಾಕ್ರಿ ನಮ್ಮನ್ನ ಬಿಡ್ತಾರೆ? ದೇವರಿಗಾಗಿರೋಣ. ಇವತ್ತು ಅನೇಕರು ಆ ಕಡೆ ಇರ್ಬೇಕಾ ಈ ಕಡೆ ಇರ್ಬೇಕಾ, ದೇವರಿಗೋಸ್ಕರ ಇರ್ಬೇಕಾ ಲೋಕದಲ್ಲಿ ಇರ್ಬೇಕಾ? ಪ್ರಶ್ನೆಗಳು ಕನ್ಫ್ಯೂಷನ್ ಅಲ್ಲ, ಕನ್ಫ್ಯೂಷನೇ ಬೇಡ. ಕ್ಲಿಯರ್ ಸೆಟ್ ಆಗಿರ್ಲಿ, ದೇವರಿಗೋಸ್ಕರವಾಗಿರ್ಲಿ, ಲೋಕದಲ್ಲಿ ಬೇಡ, ಲೋಕದ ವಿಚಾರಗಳಲ್ಲಿ ಬೇಡವೇ ಬೇಡ.
ಯಾಕೆ ಗೊತ್ತಾ? ಅಲ್ಲಿ ಹೋದ್ರೆ ಬದುಕು ಹೋಗ್ತದೆ ಅಲ್ವಾ, ಭವಿಷ್ಯತ್ತು ಹೋಗುತ್ತೆ, ನಿನ್ನ ಒಂದು ಜೀವಿತದಲ್ಲಿರುವಂತ ಎಲ್ಲಾ ರೀತಿಯಂತ ಬಲ ಕೂಡ ಹೋಗ್ತದೆ, ಲೋಕ ಹೀರ್ಕೊಂಡ್ಬಿಡ್ತದೆ, ಎಲ್ಲ ಹೀರ್ಕೊಂಡ್ಬಿಡ್ತದೆ. ಹೆಂಗೆ ಮರುಭೂಮಿಯಲ್ಲಿ ನೀರ್ ಬಿದ್ರೆ ಕಾಣೇ ಆಗಲ್ಲ, ಆ ರೀತಿ ನಮ್ ಬದುಕು ಕೂಡ ಲೋಕ ಎಳ್ಕೊಂಡ್ಬಿಡ್ತದೆ, ಸೊನ್ನೆ ಆಗ್ತೀವಿ ನಾವಲ್ಲ. ದೇವರಲ್ಲಿ ಬಲ್ರಿ, ಖಂಡಿತವಾಗಿ ದೇವ್ರು ನಮ್ ಪ್ಲೇಸ್ಮೆಂಟ್ ಮಾಡಿ ಹೀರೋಗಳಾಗಿ ದೇವ್ರು ಮಾಡ್ತಾರೆ. ಹಾಗೆ he will definitely do that, ಖಂಡಿತವಾಗ್ಲೂ ದೇವ್ರು ಮಾಡ್ತಾರೆ. ಅದಕ್ಕೆ ನಾವು ನೋಡ್ತೀವಿ ಇಲ್ಲಿ ಏಲಿಯನು ಕೂಡ ದೇವರ ಮೇಲೆ ಆಧಾರ, ಸಮಸ್ಯೆ ಬಂತು ದೇವರ ಮೇಲೆ ಆಧಾರವಾಗಿ ದೇವರ ಕಡೆ ಬಂದ ಎಂಬುದಾಗಿ ನೋಡ್ತೇವೆ. ಹಾಗರ್ ಹಾಗರ್ ನಮಗೆ ಗೊತ್ತಿದೆ, ಹಾಗರ್ ತನ್ನ ಯಜಮಾನಿಯಾದಂತ ಸಾರ ಮನೆಯಿಂದ ಹೊರಗಡೆ ದೊಬ್ಬಿದ್ರು. ಅಲ್ಲಿವರೆಗೆ ಪರಿಸ್ಥಿತಿ ಇತ್ತಲ್ಲ. ದೇವ್ರು ಹೇಳಿದ್ರು, ಯಾಕಂದ್ರೆ ದೂರ ಆಗ್ಬೇಕು ದೇವ್ರ ಉದ್ದೇಶ ಸ್ವಂತದ ಅವರಿಗೆ. ನನ್ ಗಂಡ ಅಬ್ರಹಾಂ ಇಷ್ಟು ದಿನ ಅಬ್ರಹಾಂ ಜೊತೆ ಇದ್ದೀನಲ್ಲ, ಅಬ್ರಹಾಂ ಆದ್ರೆ ನನ್ನ ಮೇಲೆ ಕನಿಕರ ತೋರಿಸ್ತಾನೆ ಇಲ್ಲ. ಸಾರಳಮ್ಮ ಇಷ್ಟು ದಿನ ಕೆಲಸ ಮಾಡಿದ ಅವ್ರ ಹತ್ರ ಕನಿಕರ ತೋರಿಸ್ತಾರ ಇಲ್ಲ, ಹೊರಗಡೆ ಹೋಗ್ಲೇಬೇಕು. ಗಮನಿಸಿ, ಆಯಮ್ಮ ಸ್ವಂತ ಕುಟುಂಬದಲ್ಲಿ ಜನಗಳಿಂದ ಪ್ರಾಬ್ಲಮ್. ಎಲ್ಲೋ ಹೋಗ್ಬೇಕೀಗ, ಎಲ್ಲೋ ಹೋಗ್ಬೇಕೀಗ, ಆಕೆ ಕಣ್ಣೀರು, ಆಕೆ ಪರಿಸ್ಥಿತಿ, ಆಕೆ ಚಿಂತೆ. ಅನೇಕರಿಗೆ ನನ್ನ ಚಿಂತೆ, ನನ್ನ ಪರಿಸ್ಥಿತಿ ಮತ್ತೊಬ್ರಿಗೆ ಬರಬಾರ್ದು, ಇನ್ನೊಬ್ರಿಗೆ ಈ ಸ್ಥಿತಿ ಬರಬಾರ್ದು. ಮನೆಯಲ್ಲಿ ಗಂಡನ ಮುಂದೆ ಮರ್ಯಾದಿಲ್ಲ ಅಲ್ಲ, ಮಕ್ಕಳ ಮುಂದೆ ಮರ್ಯಾದಿಲ್ಲ, ಕುಟುಂಬದಲ್ಲಿ ಅವರ ಮುಂದೆ ಮರ್ಯಾದಿಲ್ಲ, ಯಾರಿಗೆ ಬೇಕು ಈ ಬದುಕು ಅಂತ ಅನ್ಕೊಳ್ತಿರ್ತೀವಲ್ಲ. ಈಗ ಹಾಗರ ಬದುಕು ನೋಡಿ, ಸ್ವಂತದವ್ರು ದೂರ ಹಾಕ್ಬಿಟ್ಟಿದ್ದಾರೆ. ಈಗ ಯಾರು ನೋಡ್ತಾರೆ? ಆದ್ರೆ ದೇವರಿದ್ದಾನೆ. ಆ ಸಮಸ್ಯೆ ಬಂತು, ಜನಗಳಿಂದ ಸಮಸ್ಯೆ ಬಂತು. ಹಾಗರ್ ನೀನೊಬ್ಬಳಲ್ಲ, ನಿನ್ನ ನೋಡುವ ದೇವರು ನಿನ್ ಜೊತೆ ಇದ್ದಾರೆ. ಮತ್ತು ನಾವು ಕಣ್ಣೀರು ಸುರಿಸ್ತೇವೆ ಸಮಸ್ಯೆಗಳು ಬಂದಾಗ. ನಾನು ಹೇಳಿದ್ನಲ್ವಾ, ಯಾವ ರೂಪದಲ್ಲಾದ್ರೂ ಕೂಡ ಸಮಸ್ಯೆ ಬರ್ಬೋದು, ದೇವರು ನಿನಗಿದ್ದಾನೆ ಅನ್ನುವಂಥ ಸತ್ಯ ಮರ್ತು ಹೋಗ್ಬೇಡ. ಅನೇಕರು ಕೂಡ ದೇವ್ರನ್ನ ಯಾಕೆ ದೂಷಿಸಿ ದೂರ ಹೋಗ್ತಾರೆ, ಕಷ್ಟಗಳು ತಟ್ಟುಕೊಳ್ಳಕ್ ಆಗೋದಿಲ್ಲ. ಎಷ್ಟು ಪ್ರೇಯರ್ ಮಾಡಿದ್ವಿ ದೇವರಿಗೆ, ಕಷ್ಟದಲ್ಲಿದ್ದಾಗ ದೇವ್ರು ನಮ್ ಕೈ ಹಿಡಿದುಕೊಳ್ಳಿಲ್ಲ, ಅದಕ್ಕೆ ನಾವು ದೇವ್ರನ್ನ ಬಿಟ್ಟು ಬಿಟ್ವಿ ಅಂತ ಹೇಳುವಂತವ್ರಿದ್ದಾರೆ. ಅಪಾಯದಲ್ಲಿ ಇದ್ದೀವಿ ನಾವು, ದೇವ್ರನ್ನ ಕೇಳ್ಬಿಟ್ವಿ, ಆದ್ರೆ ನಮ್ ದೇವ್ರ ಸಪೋರ್ಟ್ ಮಾಡಿ ಸಹಾಯ ಮಾಡಿ ದೇವ್ರನ್ನ ಬಿಟ್ಟು ಬಿಟ್ವಿ. ಇವ್ರಿಗೆಲ್ಲ ನಾನು ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ದೇವರಲ್ಲಿ ನೀವು ನಿಜವಾಗ್ಲೂ ಯಥಾರ್ಥವಾಗಿ ಭಕ್ತಿ ಮಾಡಿದ್ರ, ಜೆನ್ಯೂನಿಟಿ, ಯಥಾರ್ಥವಾದ ಭಕ್ತಿಯಿಂದ ದೇವರ ಸೇವಿಸಿಕೊಂಡ್ರ, ಒಂದ್ ವೇಳೆ ಆ ರೀತಿ ಸೇವಿಸಿಕೊಂಡ್ರೆ ದೇವರು ಇವತ್ತು ನಿಮ್ಮನ್ನ ಕೈ ಬಿಡುವಂತವರಲ್ಲ, ಕೈ ಬಿಡಲ್ಪಡುವಂತವರಲ್ಲ ನೀವುಗಳು. ದೇವ್ರನ್ನ ಬಿಟ್ಟು ದೂರ ಹೋಗುವಂತವ್ರು ನೀವಲ್ಲ ರೀ. ಜೆನ್ಯೂನ್ ಆಗಿದ್ದೀವಿ, ಕಷ್ಟಗಳು ಬರ್ತವೆ, ಸಹಿಸಿಕೊಳ್ಳುವಂತವ್ರು ಧನ್ಯನು, ಜೀವವೆಂಬ ಜಯಮಾಲೆ ಹೊಂದುತ್ತೀರಿ ಅಂತ ಬೈಬಲ್ ಹೇಳ್ತದಲ್ಲ. ಕಷ್ಟಗಳು ಬರ್ತದೆ, ನಾನು ನಿಂತುಕೊಂಡಿದ್ದೀನಿ, ಸಮಸ್ಯೆ ಬರ್ತದೆ, ನಿಂತುಕೊಂಡಿದ್ದೀನಿ. ಇವತ್ತು ಅನೇಕ ಕ್ರೈಸ್ತರು ಹಿಂದೆ ಓಡೋಗ್ತಾ ಇದ್ದಾರೆ. ಓ ಬೇಡ, ಅಲ್ಲಿ ಹೋಗೋದು ಬೇಡ, ಅಲ್ಲಿ ಕೆಟ್ಟದಿದೆ, ಸಾವಿದೆ, ನಿತ್ಯ ಮರಣ ಇದೆ, ಬೇಡ, ಅಲ್ಲಿ ಹೋಗೋದು ಬೇಡ, ನಾಶ ಅನ್ನುವಂಥದ್ದು ನನ್ನ ನುಂಗು ಬಿಡ್ತದೆ. ದೇವರ ಹತ್ರ ಬರಣ್ರಿ, ಆಶೀರ್ವಾದ ಇದೆ, ಸಮಾಧಾನ ಇದೆ, ಸಂತೋಷ ಇದೆ, ನೆಮ್ಮದಿ ಇದೆ. ಸೊ ನನ್ನವರಿಂದ ನಮ್ಗೆ ಸಮಸ್ಯೆ ಬಂದೇ ಬರುತ್ತೆ ಕೆಲವು ಸಾರಿ. ಅದಕ್ಕೆ ನಾನು ಹೇಳಿದ್ವಿ, ಯಾವ ರೂಪದಲ್ಲಾದ್ರೂ ಬರ್ಬೋದು ಸಮಸ್ಯೆ. ಸೊ ನಾವು ದೇವರಲ್ಲಿರುವಾಗ ಸಮಸ್ಯೆಗಳು ನಮ್ಗೆ ಆಫ್ಟರ್ ಆಲ್ ಈ ಗಳಿಗೆ ಈ ಕ್ಷಣ ನಾವು ಪ್ರಸಂಗ ಕೇಳ್ತಾ ಇದೀವಿ, ಇಷ್ಟು ಜನಗಳಿಗೆ ಸಮಸ್ಯೆ ಇಲ್ಲ ಹೇಳ್ರಿ, ಪ್ರತಿಯೊಬ್ಬರಿಗೂ ಒಂದೊಂದು ಸಮಸ್ಯೆ ಇದ್ದೇ ಇರ್ತದೆ. ಆದ್ರೂ ಕೂಡ ನಾವು ವಾಕ್ಯ ಯಾಕೆ ಕೇಳ್ತಾ ಇದೀವಿ ಗೊತ್ತಾ? ದೇವರು ನಿನ್ನ ಜೀವಿತದಲ್ಲಿರುವಂತಹ ಆ ಸಮಸ್ಯೆಯನ್ನ ತೆಗೆದು ಆಶೀರ್ವಾದವನ್ನು ಕೊಡಬೇಕು. ಅದಕ್ಕೆ ನಿನ್ನನ್ನು ಇವತ್ತು ಇಲ್ಲಿ ಇರಿಸಿ ವಾಕ್ಯ ಕೇಳುವಂತ ಕೃಪೆ ಕೊಟ್ಟಿದ್ದಾರೆ ದೇವರು.
ಡೆಫಿನೆಟ್ಲಿ ದೇವ್ರು is going to answer all your questions and your problems will be solved. ಈಗ ಸಮಸ್ಯೆಗಳು ಪರಿಹಾರವಾಗಲಿ ದೇವರು ಮಾರ್ಗ ತೆಗಿತೇನ್ರಿ, ಭಯ ಪಡಬೇಡಿ. ಅದಕ್ಕೆ ಹೇಳೋದು, ಸಮಸ್ಯೆಗಳು ಬಂದಾಗ ಮನುಷ್ಯರ ಬಳಿಗೆ ಓಡಿ ಹೋಗ್ಬೇಡ್ರಿ, ದೇವರ ಬಳಿಗೆ ಓಡಿ ಹೋಗಿ. ಆಮೆನ್. ದೇವರು ಸಹಾಯ ಮಾಡ್ತಾನೆ. ಪ್ರಿಯರಾದವರೇ, ನಿಮಗೋಸ್ಕರವಾಗಿ ನಾವು ಪ್ರೇಯರ್ ಮಾಡ್ತೇವೆ. ನಿಮ್ಮ ಸಮಸ್ಯೆ ಏನೇ ಇದ್ರೆ, ಪ್ರಾರ್ಥನೆ ವಿಜ್ಞಾಪನೆಗಳೇನೇ ಇರಲಿ, ನಮಗೆ ತಿಳಿಸ್ರಿ. ನಾವು ನಿಮಗೋಸ್ಕರವಾಗಿ ಪ್ರೇಯರ್ ಮಾಡ್ತೇವೆ. ತಲೆಗಳು ಬಾಗಿಸೋಣ. ಪರಿಶುದ್ಧನಾದ ದೇವರೇ ಸ್ತೋತ್ರ. ಸ್ವಾಮಿ, ವಾಕ್ಯವನ್ನ ಕೇಳಿದು ತಂದೆಯಾದ ದೇವರೇ, ಅಪ್ಪ, ಸಮಸ್ಯೆಗಳು ಹೇಗೆ ನಾವು ಗೆಲ್ಲುವಂಥದ್ದು ಸಹಾಯ ಮಾಡಪ್ಪ. ಅಪ್ಪ, ವಾಕ್ಯದಲ್ಲಿ ನಾವು ಇರಬೇಕು ಮತ್ತು ಕೇಳಿದ ವಾಕ್ಯ ಮರೆಯದಂತೆ ಕೃಪೆ ತೋರಿಸು. ಯೇಸು ನಾಮದಲ್ಲಿ ಬೇಡುತ್ತೇವೆ ತಂದೆ, ಆಮೇನ್.